ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಇಂದಿನ ವಿಷಯ ಕೊಳ್ಳೆ ಹೊಡೆದ ಮೇಲೆ ಊರು ಬಾಕ್ಲಾಕ. ಸೊ ಸಾಕಷ್ಟು ಜನ ಮಾಡುವಂತ ಅಂತಿಮ ಘಟ್ಟ ಇದು. ಅಂದರೆ ಕೊಳ್ಳೆ ಹೊಡೆದ ಮೇಲೆ ಊರು ಬಾಕ್ಲಾಕಿದ್ರು, ಈಗೆಲ್ಲ ದೋಚ್ಕೊಂಡು ಹೋಗ್ಬಿಟ್ಟವ್ರೆ. ಈಗ ಊರು ಬಾಗ್ಲಾಕಿ ಏನು ಪ್ರಯೋಜನ, ಇರೋದನ್ನಾದರೂ ಉಳಿಸ್ಕೊಂಡು ಹೋಗೋಣ ಅಂತ ನಾನು ಕೇಳೋ ಅಂಥ ಪ್ರಶ್ನೆಗೆ ಅವ್ರು ಕೊಟ್ಟಂಥ ಉತ್ತರ. ಇರೋದನ್ನಾದರೂ ಉಳಿಸ್ಕೊಂಡು ಹೋಗೋಣ ಅಂದರೆ ಅವನು ನೈಂಟಿ ಪರ್ಸೆಂಟ್ ಎಲ್ಲ ದೊಡ್ಡ ದೊಡ್ಡದು ಗಂಟನ್ನ ಎತ್ಕೊಂಡು ಹೋಗ್ಬಿಟ್ಟ. ಪಾತ್ರೆ ಪಗಡೆ ಫರ್ನಿಚರ್ ಅವು ಇವು ಬಿಟ್ಟೋಗವನೆ. ಅದನ್ನು ಇಟ್ ಅದನ್ನು ಏನು ಉಳಿಸ್ಕೊಳ್ತೀರ ನೀವು? ಕೊಳ್ಳೆ ಹೊಡೆದ್ಮೇಲೆ ಊರು ಬಾಗ್ಲು ಹಾಕಿದ್ರು, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು. ಇದೆಲ್ಲ ಹಾಡು ಭಾಷೆಗಳನ್ನು ಕೇಳಿದ್ದೀರ ನೀವು. ಸೊ ಪ್ರತಿಯೊಬ್ಬ ಮಾಡೋ ತಪ್ಪೇನು ಅಂತಂದರೆ, ಆ ಕೊಳ್ಳೆ ಹೊಡೆಯೋದಕ್ಕಿಂತ ಮುಂಚೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಹೇಗೆ ಮಾಡಬೇಕು ಅದು ಗೊತ್ತಿಲ್ಲ. ನಾವು ಕಳ್ತನ ಆಗದಿರೋ ರೀತಿ ಸೇಫ್ಟಿ ಹೇಗೆ ಮಾಡ್ಕೊಳ್ಬೇಕು ಅದು ಗೊತ್ತಿಲ್ಲ. ರಕ್ಷಣೆ ಬೇರೆ, ಸಂರಕ್ಷಣೆ ಬೇರೆ, ಈ ಎರಡಕ್ಕೂ ಬಹಳ ಬಹಳ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ. ಅದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಬಟ್ ರಕ್ಷಣೆ ಅಂತಂದರೆ ಬಾಗಿಲು ಹಾಕಿದ್ದೀರ ನೀವು, ಕೀ ಹಾಕೊಂಡು ಒಳಗಡೆ ಮಲಗಿದ್ರೆ ಇದು ರಕ್ಷಣೆ. ಬಟ್ ಆದರೂ ಬಾಗಿಲು ಹಾಕಿದ್ರು ಕೂಡ ಕಳ್ಳ ಬಂದ ಎತ್ಕೊಂಡು ಹೋಗ್ಬಿಟ್ಟ, ಏನೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟ. ಈ ರೀತಿ ಮಾಡದೇ ಇರೋದಕ್ಕೆ ಏನು ಮಾಡಬೇಕು? ಸಂರಕ್ಷಣೆ. ಈ ಸಂರಕ್ಷಣೆ ಅಂದರೆ ಸೂಕ್ಷ್ಮ. ರಕ್ಷಣೆ ಅಂದರೆ ಮರ, ಸಂರಕ್ಷಣೆ ಅಂದರೆ ಬೇರು. ಮರಕ್ಕೂ ಬೇರಕ್ಕೂ ಬಹಳ ಬಹಳ ವ್ಯತ್ಯಾಸ. ಸಂಪೂರ್ಣವಾಗಿ ಆಟ ಇರೋದೇ ಬೇರಲ್ಲಿ, ಮರದಲ್ಲಿ ಏನೂ ಇಲ್ಲ ಆಟ. ಮರ ಕಟ್ ಮಾಡಿದ್ರೆ ತಿರ್ಗಾ ಬೆಳೀತದೆ, ಬಟ್ ಬೇರು ಕಟ್ ಮಾಡಿದ್ರೆ ಆಟ ಮುಗ್ದೋಯ್ತು. ಅದಕ್ಕೆ ಸಂರಕ್ಷಣೆ ಏನು, ರಕ್ಷಣೆ ಏನು, ಇದು ಎರಡಕ್ಕೂ ವ್ಯತ್ಯಾಸ ತಿಳ್ಕೊಳ್ಳಿ. ಸಂರಕ್ಷಣೆ ಬೇರಿದ್ದಂಗೆ, ಅದು ಭೂಮಿಯ ಒಳಭಾಗದಲ್ಲಿರ್ತದೆ, ಅದು ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ಬಟ್ ಕೆಲಸ ಮಾಡ್ತಾ ಇದೆ. ಅದು ಕೆಲಸ ಮಾಡ್ತಾ ಇರೋದ್ರಿಂದನೇ ಮರ ಬದುಕಿದೆ. ಇಲ್ಲಾಂದರೆ ಮರ ಖಂಡಿತವಾಗ್ಲೂ ಬದುಕೋದಕ್ಕೆ ಸಾಧ್ಯವಿಲ್ಲ. ಮರ ಅನ್ನೋದು ರಕ್ಷಣೆ. ಈ ಸೂಕ್ಷ್ಮಗಳು ಊರು ಕೊಳ್ಳೆ ಹೊಡೆದ್ಮೇಲೆ ಊರು ಬಾಕ್ಲಾಕಿದ್ರು ಅಂದಂಗೆ ನನ್ನ ಹತ್ರ ಬರುವಂಥ ಜನಗಳು ನೂರಕ್ಕೆ ಎಂಬತ್ತು ಜನ, ಏಯ್ಟಿ ಪರ್ಸೆಂಟಷ್ಟು ಜನ ಮುಂಚೆ ಬಂದು ಒಂದು ಮುನ್ನೆಚ್ಚರಿಕೆ ಅಥವಾ ದೂರಾಲೋಚನೆ, ಇಲ್ಲ ದೂರದೃಷ್ಟಿ, ಇಲ್ಲ ದಿವ್ಯ ದೃಷ್ಟಿ ಅಂತ ಕರಿಬೋದು. ಅದನ್ನು ಅವರು ಕೇಳ್ಕೊಂಡು ಹೋಗ್ಬಿಟ್ರೆ ಒಂದು ಸ್ಪಷ್ಟತೆಯನ್ನು ಕೊಡ್ತೀನಿ. ಏನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಒಂದು ಸ್ಪಷ್ಟತೆಯನ್ನು ಕೊಡ್ತೀನಿ. ಕೆಲವೊಂದನ್ನು ನಾವು ಮುಟ್ಟಬೇಕಾ ಮುಟ್ಟಬಾರ್ದ, ನೋಡಬೇಕಾ ನೋಡಬಾರ್ದ, ಇಟ್ಕೋಬೇಕಾ ಇಟ್ಕೋಬಾರ್ದು, ಸೊ ತಿನ್ಬೇಕಾ ತಿನ್ನಬಾರ್ದ, ಈ ಎಲ್ಲ ಅಂಶಗಳನ್ನು ನಿಮಗೆ ಗೊತ್ತಿಲ್ಲ. ನೀವು ಏನನ್ನು ಬೇಕಾದರೂ ತಿಂತೀರಾ, ಏನನ್ನು ಬೇಕಾದ್ರೂ ನೋಡ್ತೀರಾ. ನಾನು ಆಹಾರದ ಬಗ್ಗೆ ಹೇಳ್ತಾ ಇಲ್ಲ. ಯಾವುದೇ ಒಂದು ಇವಾಗ ಕಾರ್ ತಗೊಳ್ತಾವನೆ, ತಗೊಳ್ಬೇಕಾ ತಗೊಳ್ಬಾರ್ದ, ಸೈಟ್ ತಗೋತಾವನೆ, ತಗೊಳ್ಬೇಕಾ ತಗೊಳ್ಬಾರ್ದು, ಜಮೀನು ತಗೊಳ್ತಾವನೆ, ತಗೊಳ್ಬೇಕಾ ತಗೊಳ್ಬಾರ್ದ, ಮದುವೆ ಆಗ್ತಾವನೆ, ಮದುವೆ ಆಗ್ಬೇಕಾ ಆಗ್ಬಾರ್ದ, ಈ ಹುಡುಗಿ ಆಗ್ಬೇಕಾ ಆಗ್ಬಾರ್ದ, ಯಾವ ಹುಡುಗಿನ ಆಗಬೇಕು, ಹೇಗೆ ಆಯ್ಕೆ ಮಾಡ್ಕೊಳ್ಳೋದು, ಇದನ್ನೆಲ್ಲವನ್ನ ತಿಳ್ಕೊಳ್ಳೋ ಅಂಥ ವಿಧಾನಗಳಿದೆಯಲ್ಲ, ಇದು ಬಹಳ ಬಹಳ ನಿಮ್ಮ ಜೀವನವನ್ನು ಅನುಕೂಲ ಮಾಡಿಕೊಡುತ್ತೆ, ರೂಪಿಸುತ್ತೆ. ನೀವೇನಾದರೂ ಈ ನಿಮಗೆ ಗೊತ್ತಿಲ್ಲದೇ ಏನಾದರೂ ಮಾಡಿದ್ರೆ ಅದು ನಿಮಗೆ ತುಂಬಾ ಪಾಪಕೃತ್ಯಗಳನ್ನು ಮಾಡಿಸುತ್ತೆ, ತುಂಬ ಕಷ್ಟದ ಕೂಪದಲ್ಲಿ ನಿಮ್ಮನ್ನು ತಳ್ಳಿಬಿಡುತ್ತೆ. ಆದ್ದರಿಂದ ವೆರಿ ಸಿಂಪಲ್ ಜೀವನದ ರಹಸ್ಯ, you want to play the game, you know the rule. ಯಾವುದೇ ಆಟಗಳನ್ನು ಆಡಬೇಕಾದ್ರೆ ಆಟದ ನಿಯಮಗಳು ಗೊತ್ತಿರಬೇಕಷ್ಟೆ. Anything is possible, everything is possible when you know the system and process. ಯಾರಿಗೆ ಸಿಸ್ಟಮ್ ಪ್ರೋಸೆಸ್ ಗೊತ್ತು ಅವನು ಏನನ್ನು ಬೇಕಾದರೂ ಸೃಷ್ಟಿ ಮಾಡ್ತಾನೆ, ಹೇಗೆ ಬೇಕಾದರೂ ನಿರ್ಮಿಸ್ಕೊಳ್ತಾನೆ, ರೂಪಾಂತರಣಗೊಳಿಸ್ಕೊಳ್ತಾನೆ ಅವನ ಬದುಕನ್ನು, ಜೀವನವನ್ನು. ಆದರೆ ಯಾರಿಗೂ ಗೊತ್ತಿಲ್ಲ, ಪಾಪ ಒದ್ಲಾಡ್ತಾ ಇರ್ತಾರೆ. ಇಲ್ಲಿ ನಿಮಗೆಲ್ಲ ಒಂದು ಸತ್ಯ ಹೇಳ್ತೀನಿ, ನನ್ನ ಅನುಭವದ ಮಾತುಗಳನ್ನು ಕೇಳ್ಕೊಳ್ಳಿ. ನಾನು ಕಾರ್ ಓಡಿಸ್ತೀನಿ, ಅತ್ಯದ್ಭುತವಾಗಿ ಬೈಕ್ ಓಡಿಸ್ತೀನಿ, ತುಂಬ ಚೆನ್ನಾಗಿ ಓಡಿಸ್ತೀನಿ, ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್. ಆದರೆ ಆ ಕಾರನ್ನು ರಿಪೇರಿ ಮಾಡೋದಕ್ಕೆ ಬರೋದಿಲ್ಲ, ನಾನು ಓಡಿಸ್ಬಹುದಷ್ಟೆ. ಅದೇ ರೀತಿ ಜೀವನನೂ ಒಂದು ಕಾರ್ ಇದ್ದಂಗೆ, ಒಂದು ಬೈಕ್ ಇದ್ದಂಗೆ, ಅದನ್ನು ನೀವು ಓಡಿಸ್ಬೋದೇ ಹೊರತು ರಿಪೇರಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾರು ರಿಪೇರಿ ಮಾಡ್ತಾರೆ? ಉದಾಹರಣೆಗೆ ನಾನೇ ಮೆಕ್ಯಾನಿಕ್ಕು, ನನ್ನ ಆಫೀಸೇ garage. I am a life mechanic, I am a mind mechanic. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೆ ಅದನ್ನು ಬಂದು ಇಲ್ಲಿ ಮುಕ್ತವಾಗಿ ಹೇಳ್ಕೊಂಡ್ರೆ ಆ ಸಮಸ್ಯೆಗೆ ಪರಿಹಾರಗಳನ್ನು ಕೊಡ್ಬೋದು. ಜೀವನ ಅನ್ನೋ ಗಾಡಿಯನ್ನು ರೆಡಿ ಮಾಡುವಂಥ, ಕೆಟ್ಟೋಗಿದ್ರೆ ರೆಡಿ ಮಾಡಿಕೊಡ್ತೀನಿ, ನಿಮಗೆ ಸರ್ವಿಸ್ ಬೇಕಾದರೆ ಸರ್ವಿಸ್ ಮಾಡಿಕೊಡ್ತೀನಿ, ಅದಕ್ಕೆ ಡೆಕೋರೇಷನ್ ಕೂಡ ಮಾಡಿಕೊಡ್ತೀನಿ. ಅಂದರೆ ಅದಕ್ಕೆ ಅಲಂಕಾರವನ್ನು ಮಾಡಬೇಕು. ಜೀವನ ಅನ್ನೋದು ಸಾಮಾನ್ಯವಾಗಿರೋದಕ್ಕಿಂತ ವಿಶೇಷವಾದ ಅಲಂಕಾರ ಮಾಡಿದ್ರೆ ಅದ್ಭುತವಾಗಿ ನಿಮ್ಮ ಜೀವನ ರೂಪುಗೊಳ್ತದೆ. ಆದ್ದರಿಂದ ಇದನ್ನು ಮನುಷ್ಯನಿಗೆ ಗೊತ್ತಿಲ್ಲ. ಉದಾಹರಣೆಗೆ ಒಂದು ಐದು ಕಿಲೋಮೀಟ್ರು ಗಾಡಿ ಬಂದರೆ ನಿಂತೋಯ್ತು, ಗಾಡೀಲಿ ಪೆಟ್ರೋಲ್ ಇದೆ, ಬಟ್ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ. ವಾಪಸ್ ಐದು ಕಿಲೋಮೀಟ್ರ್ ಹೋಗ್ಬೇಕು, ಇಲ್ಲ ಐದು ಕಿಲೋಮೀಟ್ರ್ ಮುಂದಲೂರಿಗೆ ಹೋಗ್ಬೇಕು. ಈಗ ಗಾಡಿ ಕೆಟ್ಟೋಗಿದೆ, ಏನು ಮಾಡ್ತೀರಾ ನೀವು? ನಿಮಗೆ ಗಾಡಿ ಮಾತ್ರ ಓಡ್ಸೋಕೆ ಗೊತ್ತು, ತಳ್ಕೊಂಡು ಹಿಂದೆ ಹೋಗ್ಬೇಕು, ಇಲ್ಲ ತಳ್ಕೊಂಡು ಮುಂದೆ ಹೋಗ್ಬೇಕು, ಇಲ್ಲ ಮೆಕ್ಯಾನಿಕನ್ನೇ ಇಲ್ಲಿ ಕರ್ಕೊಂಬರ್ಬೇಕು. ಯಾರಿಗಾದ್ರೂ ಫೋನ್ ಮಾಡೋ ಅಥವಾ ಅವನಿಗೆ ಕರೆಸಿದ್ರೆ ಮೆಕ್ಯಾನಿಕ್ಕು ಏನಾಗಿದೆ ಅಂತ ನೋಡಿ ಸ್ಪಾಟಲ್ಲೇ ಬೇಕಾದ್ರೂ ರೆಡಿ ಸ್ಟಾರ್ಟ್ ಮಾಡಿಕೊಡ್ತಾನೆ, ಇಲ್ಲ ಗ್ಯಾರೇಜಿಗೆ ತೊಗೊಂಡೋಗಾದ್ರೂ ಸ್ಟಾರ್ಟ್ ಮಾಡಿಕೊಡ್ತಾನೆ. ನಿಮ್ಮ ಕೈಯಲ್ಲಿ ಆಗದೆ ಇರೋದನ್ನು ಅವನು ಹೇಗೆ ಸ್ಟಾರ್ಟ್ ಮಾಡ್ದ, ಯಾಕೆ ಮಾಡ್ದ? ವೆರಿ ಸಿಂಪಲ್, ಅವನ ಕೆಲಸನೇ ಅದು ರಿಪೇರಿ ಮಾಡೋದು. ನಿಮಗೆ ಗೊತ್ತಿಲ್ಲದೆ ಇರೋವಂಥ ವಿಷಯಗಳು ಅವನಿಗೆ ಗೊತ್ತಿರ್ತದೆ. ಪೆಟ್ರೋಲ್ ಇದ್ದರೂ ಸ್ಟಾರ್ಟ್ ಆಗ್ತಾ ಇಲ್ಲ ಅಂದರೆ ಪ್ಲಗ್ ಬಿಚ್ಚಿ ನೋಡ್ತಾರೆ, ವೈರಿಂಗ್ ಎಲ್ಲೋ ಕಟ್ಟಾಗಿರ್ತದೆ. ನಾನೊಬ್ಬ ಮ್ಯಾ ಮೆಕ್ಯಾನಿಕ್ ಗ್ಯಾರೇಜು ಒಂದು ಗಾಡಿ, ಅವನು ಏನು ಇಂಜನ್ನು ಬಿಚ್ಚಿಬಿಟ್ಟು ಎಲ್ಲ ನೋಡ್ಬಿಟ್ಟು ಎಲ್ಲ ಕರೆಕ್ಟಾಗಿದೆ, ಬಟ್ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ. ಕೊನೆಗೆ ಅವ್ರ ಗುರುಗಳನ್ನು ಕರೆದ, ಅವ್ನು ಬಂದು ನೋಡ್ದ, ಸೈಲೆನ್ಸರ್ ಚೇಂಜ್ ಮಾಡು ಅಂತ ಸೈಲೆನ್ಸರ್ ಹಾಕ್ಬಿಟ್ಟು ಬೇರೆ ಸೈಲೆನ್ಸರ್ ಹಾಕ್ತಾ ಗಾಡಿ ಸ್ಟಾರ್ಟ್ ಆಗೋಯ್ತು. ಅದರ ಅರ್ಥ ಏನು ಅಂದರೆ ಸೈಲೆನ್ಸರ್ ಒಳಗಡೆ ಎಲ್ಲ ವೇಸ್ಟ್ ತುರುಕ್ಬಿಟ್ಟವ್ರೆ, ಅದು ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ.
ಗಾಡೀಲಿ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಅವನೆಲ್ಲ ಬಿಚ್ಚಿಬಿಟ್ಟು ಒಂದು ಸಲ ಮಾಡೋನು, ಆದರೂ ಸ್ಟಾರ್ಟ್ ಆಗ್ತಾಯಿಲ್ಲ. ಆ ಥರ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇರುತ್ತೆ. ಆ ಪರಿಹಾರಗಳು ಯಾರಿಗೆ ಗೋಚರವಾಗ್ತವೆ ಅಂದರೆ ವೃತ್ತಿಪರ ವ್ಯಕ್ತಿಗಳಿಗೆ ಗೋಚರವಾಗುತ್ತೆ. ಅದಕ್ಕೆ ಬೇರೆ ಬೇರೆಯವ್ರದ್ದೆಲ್ಲ ಒಂದೊಂದು ವೃತ್ತಿ. ನನ್ನ ವೃತ್ತಿ ಏನು ಅಂತಂದರೆ I am a mind mechanic, I am a life mechanic. ಜೀವನ ಅನ್ನೋ ಗಾಡಿಯನ್ನು ರಿಪೇರಿ ಮಾಡೋದನ್ನು ಅದ್ಭುತವಾಗಿ ನನ್ನ ಗುರುಗಳು ಕಲಿಸ್ಕೊಟ್ಟಿದ್ದಾರೆ. ನೂರ ಎಂಟು ವಿದ್ಯೆಗಳು, ಅದಲ್ಲದಿರ ಮುನ್ನೂರ ಅರವತ್ತೈದು ಕೋರ್ಸ್ಗಳನ್ನು ಮಾಡಿರೋ ಒಂದು ಅನುಭವ. ಈ ಜೀವನ ಅನ್ನೋ ಗಾಡಿ ರಿಪೇರಿ ಆದರೆ ಹೇಗೆ ರೆಡಿ ಮಾಡಬೇಕು ಅಂತ ನಿಮಗಿಂತ ಅತ್ಯದ್ಭುತವಾಗಿ ನನಗೆ ಗೊತ್ತಿರೋದ್ರಿಂದ ಕೆಲವೊಂದು ಸ್ಥೂಲ ವಿದ್ಯೆ, ಸೂಕ್ಷ್ಮ ವಿದ್ಯೆಗಳಿಂದ ಅದಕ್ಕೆ ಪರಿಹಾರಗಳು ಖಂಡಿತವಾಗಲೂ ಇದ್ದೇ ಇದೆ. ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನೆಲ್ಲ ತಿಳ್ಕೊಂಡು ಆ ನಂತರ ನಿಧಾನವಾಗಿ ನಾವು ಒಂದು ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಏನೇನೆಲ್ಲ ಕ್ರಿಯೆಗಳನ್ನು ಮಾಡಬೇಕು, ಕೆಲವೊಂದು ಯೋಗ ಕ್ರಿಯೆ, ಕೆಲವೊಂದು ಧ್ಯಾನ ಕ್ರಿಯೆ, ಕೆಲವೊಂದು ಶುದ್ಧೀಕರಣಗಳಿದ್ದಾವೆ. ಇದನ್ನೆಲ್ಲ ಮಾಡ್ತಾ ಹೋದರೆ ನಿಮ್ಮ ಆ ಸಮಸ್ಯೆಗಳಿಂದ, ಕಷ್ಟಗಳಿಂದ, ತೊಂದರೆಗಳಿಂದ ನಿಧಾನವಾಗಿ ಹಂತ ಹಂತವಾಗಿ ಮೇಲೆ ಬರ್ತೀರ. ಅದು ಎಂಥದ್ದೇ ಆದರೂ ಕೂಡ ಅದನ್ನೆಲ್ಲದಕ್ಕೂ ಕೂಡ ಪರಿಹಾರ ಉಂಟು. ಅದಕ್ಕೆ ಮಾರ್ಗಗಳು ಬೇಕು, ಸೂಕ್ತವಾದ ಪರಿಹಾರಗಳು, ಸೂಕ್ತವಾದ ಮಾರ್ಗದರ್ಶನ, ಸೂಕ್ತವಾದ ವ್ಯಕ್ತಿಗಳು, ಸಮಯ, ವಸ್ತುಗಳು, ಇದೆಲ್ಲ ಇದ್ದರೆ ಮಾತ್ರನೇ ಮನುಷ್ಯನಿಗೆ ವಂಡರ್ಫುಲ್ ಫಲಿತಾಂಶವನ್ನು ಸಿಗೋದಕ್ಕೆ ಸಾಧ್ಯ. ಇದರಲ್ಲಿ ಯಾವುದಾದ್ರೂ ಒಂದು ಮಿಸ್ ಆದರೂ ನಿಮಗೆ ಫಲಿತಾಂಶ ಸಿಗೋದಿಲ್ಲ. ಅದು ನೇರವಾಗಿ ಬಂದಾಗ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡ ಮೇಲೆ ಮೊದಲು ಸಮಸ್ಯೆಗೆ ಮೂಲವನ್ನು ಹುಡುಕಬೇಕು, ಆಮೇಲೆ ಪರಿಹಾರಗಳು ಸಿಗ್ತವೆ. ಮೂಲ ಹುಡುಕ್ದೇನೆ ಪರಿಹಾರ ಸಿಗೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಯಾರಿಗೆ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿ, ನಾನು ನಿಮಗೆ ಡೀಟೇಲನ್ನು ಕಳಿಸ್ತೀನಿ. ಯಾವುದೇ ಥರ ಸಮಸ್ಯೆಗಳಿದ್ದರೂ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿಮಗೆ ಖಂಡಿತವಾಗಲೂ ಪರಿಹಾರ, ಮಾರ್ಗದರ್ಶನ ಎರಡೂ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.